ಬಾವುಟವನ್ನ ಹಾರಿಸ್ತಾ ಇದ್ದಾರೆ. ಪ್ಯಾಲೆಸ್ತೈನ್ಗೆ ನೈತಿಕ ಬೆಂಬಲ ಕೊಡೋದಂತೆ. ಮೊನ್ನೆ ಎಸ್ ಡಿ ಪಿ I ಯಾರೋ ಒಬ್ಬ ಪ್ರೆಸ್ ಮೀಟ್ ಮಾಡ್ಕೊಂಡು ಹೇಳ್ತಾ ಇದ್ದ, ಪ್ಯಾಲೆಸ್ತೈನ್ ನಲ್ಲಿ ಮಾನವತಾವಾದ ಸತ್ತು ಹೋಗ್ತಾ ಇದೆ, ಜನರನ್ನ ಕೊಲ್ತಾ ಇದೆ ಇಸ್ರೇಲ್, ಆ ಕಾರಣಕ್ಕಾಗಿ ನಾವು ಬೆಂಬಲಕ್ಕಾಗಿ ಹಾರಿಸಿದೀವಿ ಅಂತ ಹೇಳ್ತಾನೆ. ದರಿದ್ರದವನೇ, ಬಾಂಗ್ಲಾದೇಶದಲ್ಲಿ ಹಿಂದೂಗಳನ್ನು ಮೊನ್ನೆ ನಿನ್ನ ನಿನ್ನ ಬಂಧುಗಳು ಹಿಂದೂಗಳ ಮೇಲೆ ದಾಳಿ ಮಾಡಿದ್ರು, ಎರಡು ಸಾವಿರ ಪ್ರಕರಣಗಳು ದಾಖಲಾಯ್ತಲ್ಲ, ಐದಾರು ಸಾವಿರ ಹಿಂದೂಗಳ ಕಗ್ಗೊಲ ಆಯ್ತಲ್ವಾ? ಆ ಸಂದರ್ಭದಲ್ಲಿ ಭಾರತದಲ್ಲಿದ್ದಂತ ಒಬ್ಬನೇ ಒಬ್ಬ ಮುಸಲ್ಮಾನ ಅದನ್ನ ಯಾಕೆ ವಿರೋಧ ಮಾಡಲಿಲ್ಲ? ಬಾಂಗ್ಲಾದೇಶದ ಹಿಂದೂಗಳಿಗೆ ಅನ್ಯಾಯ ಆದಾಗ ವಿರೋಧ ಮಾಡದಂತ ಈ ದೇಶದ ಮುಸಲ್ಮಾನರು ಪ್ಯಾಲೆಸ್ತೈನ್ನ ಮುಸಲ್ಮಾನರಿಗೋಸ್ಕರ ಬಾಗಲಕೋಟೆಯಲ್ಲಿ ಬಾವುಟ ಹಾರಿಸ್ತಾರೆ. ಇದರ ಅರ್ಥ ಏನು? ಈ ದೇಶದ ಒಳಗಿರುವಂತಹ ಮುಸಲ್ಮಾನರು ಇವತ್ತಲ್ಲ ನಾಳೆ ಈ ದೇಶವನ್ನ ಇಸ್ಲಾಮೀಕರಣ ಮಾಡಬೇಕು ಅನ್ನುವಂಥ ಕನಸನ್ನು ನೋಡ್ತಾ ಇದ್ದಾರೆ. ಈ ದೇಶದ ಹಿಂದೂಗಳ ಸರ್ವನಾಶಕ್ಕಾಗಿ ಅವರು ಪ್ರತಿನಿತ್ಯ ಜಪವನ್ನು ಮಾಡ್ತಾ ಇದ್ದಾರೆ. ಇದು ಇವತ್ತು ನಿಲ್ಲೆಯ ಮಾತಲ್ಲ. ಯಾವಾಗ ಮರಾಠ ಸಾಮ್ರಾಜ್ಯ ಬಾಜಿರಾವ್ ಪೇಶ್ವನ ನೇತೃತ್ವದಲ್ಲಿ ಅಟಕ್ನಿಂದ ಕಟಕ್ನವರೆಗೆ, ಕಾಬೂಲ್ವರೆಗೆ ದಂಡಯಾತ್ರೆಯನ್ನು ಮಾಡಿ ಮತ್ತೊಮ್ಮೆ ಎಲ್ಲ ಇಸ್ಲಾಮಿಕ್ ಶಕ್ತಿಗಳಿಂದ ದೆಹಲಿಯನ್ನು ಕೂಡ ಮುಕ್ತಗೊಳಿಸಿ ಹಿಂದೂ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಿತು. ಆ ಸಂದರ್ಭದಲ್ಲಿ ಶಾ ವಲಿಯುಲ್ಲಾಹ್ ದೆಹಲಿ ಅನ್ನುವನು ಮತ್ತು ನಜೀಬುದ್ದೌಲಾ ಅನ್ನುವನು ನೇರವಾಗಿ ಅಫ್ಘಾನಿಸ್ತಾನಕ್ಕೆ ಪತ್ರ ಬರೆದು ಹೇಳ್ತಾರೆ, ಭಾರತದ ಮೇಲೆ ನೀವು ದಾಳಿ ಮಾಡಿ ಬನ್ನಿ ಅಂತ ಹೇಳಿ ಅಫ್ಘಾನಿಸ್ತಾನಕ್ಕೆ ಪತ್ರ ಮಾಡಿ ಬರೀತಾರೆ. ಯಾರು? ಭಾರತೀಯ ಮುಸಲ್ಮಾನರು. ಸಾವಿರದ ಏಳುನೂರ ಅರವತ್ತೊಂದರಲ್ಲಿ ನಡೆದಂತಹ ಮೂರನೇ ಪಾಣಿಪತ್ ಯುದ್ಧ, ಅದು ಭಾರತೀಯ ಮುಸಲ್ಮಾನರು ಪರಕೀಯ ಇಸ್ಲಾಮಿಕ್ ದೇಶಕ್ಕೆ ಚೇತಾವಣೆ ಕೊಟ್ಟಂತಹ ಕಾರಣಕ್ಕಾಗಿ ನಡೆದಂತ ಯುದ್ಧ. ಆನಂತರ ಸಾವಿರದ ಏಳ್ನೂರ ಎಂಬತ್ತು ತೊಂಬತ್ತರ ಆಸುಪಾಸಿನಲ್ಲಿ ಅದೇ ಶಾ ಅಬ್ದಾಲಿಯ ಮೊಮ್ಮಗನಿಗೆ ಈ ಭಾಗದ ಟಿಪ್ಪು ಸುಲ್ತಾನ ಪತ್ರವನ್ನು ಬರೀತಾನೆ. ನಾವು ಮುಸಲ್ಮಾನ ದೇಶಗಳೆಲ್ಲ ಭಾರತದ ಮೇಲೆ ದಾಳಿ ಮಾಡಬೇಕು, ದಕ್ಷಿಣದಿಂದ ನಾನು ದಾಳಿ ಮಾಡ್ತೀನಿ, ಇಡೀ ದೇಶವನ್ನು ಇಸ್ಲಾಮೀಕರಣ ಮಾಡೋಣ ಅಂತ ಹೇಳಿ ಇದೇ ಟಿಪ್ಪು ಸುಲ್ತಾನ್ ಅವನು ಅಫ್ಘಾನಿಸ್ತಾನಕ್ಕೆ ಪತ್ರ ಬರೀತಾನೆ. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಇದೇ ನಮ್ಮ ಕೇರಳದ ಮಲ್ಬಾರಿನಲ್ಲಿದ್ದಂತಹ ಮುಸಲ್ಮಾನರು ಟರ್ಕಿಯ ಖಲೀಫನಿಗೆ ಪತ್ರವನ್ನು ಬರೆದು ಹೇಳ್ತಾರೆ, ಖಿಲಾಫತ್ ಮೂವ್ಮೆಂಟ್ ಆರಂಭ ಆಗಿದೆ, ದೇಶದ ಒಳಗಡೆಯಿಂದ ನಾವು ದಂಗೆ ಹೇಳ್ತೀವಿ, ಹೊರಗಡೆಯಿಂದ ನೀವು ಮುಸಲ್ಮಾನ ದೇಶಗಳು ಈ ದೇಶದ ಮೇಲೆ ದಾಳಿ ಮಾಡಬೇಕು ಅಂತ ಹೇಳಿ ಈ ದೇಶದ ಒಳಗಿರುವಂತಹ ಮುಸಲ್ಮಾನರು ಟರ್ಕಿಯ ಖಲೀಫನಿಗೆ ಪತ್ರವನ್ನು ಬರೀತಾರೆ. ಪಿ ಕೆ ಹಾಜಿ, ಅಲಿ ಮುಸಲಿಯಾರ್ ಇವರೆಲ್ಲ ಬರೆದಂತಹ ಅಧಿಕೃತ ದಾಖಲೆಗಳಿವೆ. ನಿನ್ನೆ ಕುಳಿತುಕೊಂಡು ಹುಸೈನ್ ಜೈದಿ ಬರೆದಿರುವಂತಹ ಬ್ಲ್ಯಾಕ್ ಫ್ರೈಡೆ ಅನ್ನುವಂತಹ ಪುಸ್ತಕವನ್ನು ಓದ್ತಾ ಇದ್ದೆ. ಯಾವಾಗ ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ನಮ್ಮ ರಾಮನ ಜನ್ಮಭೂಮಿಯಲ್ಲಿ ಆ ಕಳಂಕಿತ ಕಟ್ಟಡವನ್ನ ಕೆಡವುವಂತ ಕೆಲಸವನ್ನ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮಾಡಲಾಯಿತು. ಆ ವರ್ಷ ಹಿಂದೂಗಳ ವಿರುದ್ಧ ಮುಂಬೈಯಲ್ಲಿ ದಂಗೆಯನ್ನು ಮಾಡುವಂತ ಕೆಲಸವನ್ನ ಅಲ್ಲಿ ಮುಸಲ್ಮಾನರು ಮಾಡಿದರು. ಇಡೀ ಮುಂಬೈಯಲ್ಲಿ ಹಿಂದೂಗಳ ವಿರುದ್ಧ ದಂಗೆ ಆಯಿತು. ಆರಂಭದಲ್ಲಿ ಬಹಳ ಏಟು ತಿಂದಂತ ಹಿಂದೂ ಆನಂತರ ಪ್ರತಿಕ್ರಿಯೆಯನ್ನು ತೋರೋದಕ್ಕೆ ಆರಂಭ ಮಾಡಿದ. ಕೃಷ್ಣ ಕಮಿಷನ್ನ ವರದಿಯಲ್ಲಿ ಬಹಳ ಸ್ಪಷ್ಟ ಇದೆ, ಎರಡೂ ಕಡೆಗಳಿಂದ ಕೂಡ ಪ್ರಕರಣಗಳಾಗಿವೆ. ಹಿಂದೂಗಳ ಪ್ರತ್ಯುತ್ತರಕ್ಕೆ ಹೆದರಿದಂತ ಮುಸಲ್ಮಾನರು ಬಾಂಬೆ ಬಿಟ್ಟು ಓಡಿ ಹೋಗುವಂತಹ ಸ್ಥಿತಿ ನಿರ್ಮಾಣ ಆಯಿತು. ಆ ಸಂದರ್ಭದಲ್ಲಿ ಬಾಂಬೆಯ ಮುಸಲ್ಮಾನರು ಸೇರಿ ಒಬ್ಬ ಭೂಗತ ಪಾತಕಿಯಾದಂತಹ ದುಬೈನಲ್ಲಿದ್ದಂತಹ ದಾವೂದ್ ಇಬ್ರಾಹಿಮನಿಗೆ ಪಟ್ಟಣದಲ್ಲಿ ಬಳೆಯನ್ನ ಕಳಿಸಿ ಹೇಳ್ತಾರಂತೆ, ಜೋ ಅಪ್ನಿ ಬೆಹನ್ ಕಿ ಆಬ್ರೂ ನೈ ಬಚಾ ಸಕ್ತಾ ವೋ ಕೈಸೆ ಬಾಯಿ ಹೈ, ಜಾओ ಬಾಂಗಡಿ ಪೆಹನ್ ಲೋ ಅಂತ ಹೇಳಿ ಅವನಿಗೆ ಬಳೆಯನ್ನ ಕಳುಹಿಸುವಂತ ಕೆಲಸವನ್ನ ಮುಂಬೈಯಲ್ಲಿ ಕುಳಿತಂತ ಮುಸಲ್ಮಾನರು ಮಾಡಿದ್ರು. ಆ ಬಳೆಯನ್ನ ತೆಗೆದುಕೊಂಡು ಅಪಮಾನಿತರಾದಂತ ದಾವೂದ್ ಇಬ್ರಾಹಿಂ ಟೈಗರ್ ಮೆನನ್ ಮತ್ತು ಯಾಕೂಬ್ ಮೆಮನ್ ಜೊತೆ ಸೇರಿಕೊಂಡು ಮುಂಬೈ ಬ್ಲಾಸ್ಟ್ಗೆ ಸಂಚನ್ನ ಮಾಡ್ತಾನೆ. ಪಾಕಿಸ್ತಾನದ I S I ಬೆಂಬಲವನ್ನು ಕೊಡುತ್ತೆ. ದಾವೂದ್ ಇಬ್ರಾಹಿಂನ ಜೊತೆಗೆ ಮುಂಬೈ ಸೀರಿಯಲ್ ಬ್ಲಾಸ್ಟ್ಗೆ ಮೊದಲು ನಡೆದಂತಹ ದುಬೈಯ ಸಭೆಯಲ್ಲಿ ಒಬ್ಬ ಪ್ಯಾಲೆಸ್ತೈನಿಯನ್ ಕೂಡ ಇದ್ದ. ಇವತ್ತು ನಿನ್ನೆ ಪ್ಯಾಲೆಸ್ತೈನ್ ಮತ್ತು ನಮ್ಮ ಗಲಾಟೆ ಅಲ್ಲ, ಪ್ಯಾಲೆಸ್ತೈನ್ ಭಾರತದ ವಿರೋಧಿ ದೇಶ. ಅಂತಹ ಪ್ಯಾಲೆಸ್ತೈನ್ನ ಬಾವುಟವನ್ನ ಇವರು ಹಾರಿಸ್ತಾರೆ ಅಂತ ಆದ್ರೆ ನೇರವಾಗಿ ಇವರು ಭಯೋತ್ಪಾದಕರ ಜೊತೆಗೆ ಕೈ ಜೋಡಿಸಿದ್ದಾರೆ ಅಂತ ಅರ್ಥ. ಹಾಗಾಗಿ ಆ ಪಾಪಿಗಳ ಜೊತೆಗೆ ಪೊಲೀಸ್ ಇಲಾಖೆ ಸರಿಯಾದ ರೀತಿಯ ಕ್ರಮವನ್ನು ಕೈಗೊಳ್ಳದೆ ಹೋದ್ರೆ ಹಿಂದೂ ಸಮಾಜ ನಾಳೆ ಕಾನೂನು ಕೈಗೆತ್ತಿಕೊಂಡಿದೆ ಅನ್ನುವಂತ ಅಪವಾದವನ್ನ ಹಿಂದೂ ಸಮಾಜದ ಮೇಲೆ ಹಾಕಬೇಡಿ. ಈ ಸಮಾಜ ಅನ್ಯಾಯವನ್ನು ಹೆಚ್ಚು ದಿನ ಸಹಿಸಿಕೊಳ್ಳುವಂತ ಸಮಾಜ ಅಲ್ಲ ಅಂತ ಈ ವೇದಿಕೆಯ ಮೂಲಕ ಹೇಳೋದಕ್ಕೆ ಬಯಸ್ತೇನೆ. ಈ ದೇಶದಲ್ಲಿ ನಮ್ಮ ಧ್ವಜಕ್ಕೆ ನಮ್ಮದೇ ಆದಂತ ಗೌರವ ಇದೆ. ಈ ಧ್ವಜವನ್ನ ಹೇಗೆ ಬೇಕಾದ್ರೆ ಹಾಗೆ ತಿರುಚೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಬಾಗಲಕೋಟೆಯಲ್ಲಿ ನಮ್ಮ ರಾಷ್ಟ್ರಧ್ವಜದ ಆ ಮೂರು ಬಣ್ಣಗಳ ಮೇಲೆ ಮೂರು ಸೂರ್ಯ ಚಂದ್ರರನ್ನ, ಚಂದ್ರ ಮತ್ತು ನಕ್ಷತ್ರವನ್ನ ಗುರುತಿಸಿ ಅದನ್ನ ಹಾರಿಸುವಂತಹ ಪ್ರಯತ್ನವನ್ನ ಮಾಡ್ತಾರೆ. ರಾಷ್ಟ್ರ ಧ್ವಜವನ್ನ ತಿರುಚುವಂತಹ ಕೆಲಸವನ್ನ ಪಾಪಿಗಳು ಮಾಡ್ತಾರೆ. ಪೊಲೀಸ್ ಇಲಾಖೆ ಕೈ ಕಟ್ಟಿ ನೋಡ್ತಾ ಇರುತ್ತೆ. ಪೊಲೀಸ್ ಇಲಾಖೆಗೆ ನಾನಿವತ್ತು ಕೇಳೋದಕ್ಕೆ ಬಯಸ್ತೀನಿ, ಈ ದೇಶದಲ್ಲಿ ಯಾವತ್ತೂ ಕೂಡ ಪೊಲೀಸ್ ಇಲಾಖೆಯ ಮೇಲೆ ಹಿಂದೂ ಸಂಘಟನೆ ಕಾರ್ಯಕರ್ತರು ದಾಳಿ ಮಾಡಿದಂತಹ ಒಂದೇ ಒಂದು ಘಟನೆಗಳನ್ನ ನೀವು ತೆಗೆದು ತೋರಿಸೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಮುಂಬೈನಲ್ಲಿ ಪ್ರತಿಭಟನೆ ನಡೆದಾಗ ಒಬ್ಬಳು ಗರ್ಭಿಣಿ ಕಾನ್ಸ್ಟೇಬಲ್ನ ಹೊಟ್ಟೆಗೆ ಒದೆಯುವಂತಹ ಕೆಲಸವನ್ನ, ಆಕೆ ಗರ್ಭಪಾತ ಆಗುವಂತಹ ಘಟನೆಯನ್ನ ಮುಂಬೈಯಲ್ಲಿ ಮುಸಲ್ಮಾನರು ಮಾಡಿದ್ರು. ಇದೇ ಮಂಗಳೂರಿನಲ್ಲಿ ಕಮಿಷನರ್ ಕಚೇರಿಯ ಮೇಲೆ ದಾಳಿ ಆಗತ್ತೆ.
ಪೊಲೀಸರ ಮೇಲೆ ನಡೆದಂತಹ ದಾಳಿ, ಬಾಟ್ಲಾ ಹೌಸ್ ಪ್ರಕರಣ, ಎಂ ಸಿ ಚಂದ್ ಶರ್ಮಾ ಅವರ ಇಡೀ ಒಂದು ಘಟನೆಯನ್ನು ನೀವು ಗಮನಿಸಿದ್ರೆ ಬಾಟ್ಲಾ ಹೌಸ್ ಅಂತ ಅದರ ಮೇಲೆ ಒಂದು ಚಿತ್ರ ಕೂಡ ನಿರ್ಮಾಣ ಆಗಿದೆ. ಪೊಲೀಸ್ ಇಲಾಖೆ ಇವತ್ತು ಎಚ್ಚೆತ್ತುಕೊಳ್ಳಬೇಕು. ನೀವು ಹಿಂದೂ ಸಮಾಜದ ಜೊತೆಗೆ ನಿಂತ್ರೆ ಮಾತ್ರ ನಿಮಗೆ ಸುರಕ್ಷತೆ. ಆ ಪಾಪಿಗಳ ಜೊತೆಗೆ ಸರ್ಕಾರದ ಯಾರನ್ನು ಖುಷಿ ಪಡಿಸೋದಕ್ಕೋಸ್ಕರ ದೇಶದ್ರೋಹಿಗಳ ಜೊತೆಗೆ ಕೈ ಜೋಡಿಸಿದ್ರೆ ಬಾಟ್ಲಾ ಹೌಸ್ನಲ್ಲಿ ಎಂ ಸಿ ಚಂದ್ ಶರ್ಮಾ ಅವರ ಜೊತೆಗೆ ಏನ್ ನಡೀತೋ ಆ ಘಟನೆಗಳು ನಿಮ್ಮ ಜೊತೆಗೂ ಕೂಡ ನಡೆಯುವಂತ ದಿನ ದೂರ ಇಲ್ಲ ಅನ್ನುವಂತ ಎಚ್ಚರಿಕೆಯನ್ನ ಈ ವೇದಿಕೆಯ ಮೂಲಕ ನಾನು ಕೊಡೋದಕ್ಕೆ ಬಯಸ್ತೀನಿ. ಅನೇಕ ಘಟನೆಗಳೇ ದೇಶಾದ್ಯಂತ ಮೊನ್ನೆ ಕಳೆದ ಕೆಲವು ದಿನಗಳಿಂದ ನಾವು ಗಮನಿಸ್ತಾ ಇದ್ದೀವಿ. ಈ ಸರ್ಕಾರ ಬಂದ ಮೇಲೆ, ಈ ಒಂದು ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಅದೇನಾಗಿದೆಯೋ ಗೊತ್ತಿಲ್ಲ, ಮತಾಂಧ ಶಕ್ತಿಗಳ ಒಂದು ನೈತಿಕ ಬಲ ಎಷ್ಟು ಮೀರಿದೆ ಅಂತ ಕೇಳಿದ್ರೆ, ಈ ಪ್ರತಿ ಒಂದು ಕಡೆಯಲ್ಲಿ ಗಣೇಶೋತ್ಸವದ ಮೆರವಣಿಗೆ ಮಾಡಬೇಕಿದ್ರೆ ನಾವು ಎಲ್ಲಿಂದ ಕಲ್ಲು ಬೀಳುತ್ತೆ ಅನ್ನೋದನ್ನು ನೋಡಿಕೊಂಡು ಗಣೇಶೋತ್ಸವ ಮಾಡುವಂತ ಸ್ಥಿತಿ. ದಾವಣಗೆರೆಯಲ್ಲಿ ಗಲಭೆ ಆಯ್ತು, ನಾಗಮಂಗಲದಲ್ಲಿ ಗಲಾಟೆ ಆಯ್ತು, ಇನ್ನೂ ಅನೇಕ ಕಡೆಯಲ್ಲಿ ಗಲಾಟೆಯನ್ನು ಮಾಡಿದ್ರು. ಈ ಎಲ್ಲ ಗಲಾಟೆಗಳ ಹಿಂದೆ ಇರುವುದೇನು ಅಂತ ಕೇಳಿದ್ರೆ, ಈ ಜಾತ್ಯತೀತವಾದಿ ಶಕ್ತಿಗಳು ಅಂತ ಯಾರೆಲ್ಲಿದ್ದಾರೆ ಇವರು ಕೊಡ್ತಾ ಇರುವಂತ ಮೌನ ಸಮ್ಮತಿ. ಹಾಗಾಗಿ ಹಿಂದೂ ಸಮಾಜ ತನ್ನ ಸಮಾಜಕ್ಕೆ ಮಾರಕವಾಗಿರುವಂತ ಈ ಜಾತ್ಯತೀತವಾದಿಗಳ ವಿರುದ್ಧ ಕೂಡ ಎಚ್ಚರಿಕೆಯಿಂದ ಇರಬೇಕು. ಜಾತ್ಯತೀತವಾದಿಗಳು ಅಂತ ಯಾರೆಲ್ಲ ಇವತ್ತು ತಮ್ಮನ್ನು ತಾವು ಹೇಳ್ಕೊಳ್ತಾ ಇದ್ದಾರೆ, ಆ ಜಾತ್ಯತೀತವಾದಿಗಳು ನಮಗೆ ಬಹಳ ದೊಡ್ಡ ಆತಂಕ. ಎಲ್ಲ ಕಡೆಗಳಲ್ಲಿ ಕೂಡ ಇವತ್ತು ಮೊನ್ನೆ ಇಲ್ಲಿ ನಡೆದಂತಹ ಘಟನೆಯಲ್ಲಿ ಕೂಡ ಆ ರೀತಿ ಎಫ್ಐಆರ್ ಅನ್ನು ಮಾಡೋದಕ್ಕೆ ಕಾರಣ ಯಾರು ಕೇಳಿದ್ರೆ ಯಾವುದು ಕಾಂಗ್ರೆಸ್ನ ಪುಡಾರಿಗಳು, ಕಾಂಗ್ರೆಸ್ನ ಪುಡಾರಿಗಳು. ಈ ಕಾಂಗ್ರೆಸ್ನ ಪುಡಾರಿಗಳಿಗೆ ಹಿಂದೂಗಳ ಜೀವನದ ಜೊತೆ ಚೆಲ್ಲಾಟ ಆಡೋದಕ್ಕೆ ಏನ್ರಿ ನೈತಿಕತೆ ಇದೆ ಅವರಿಗೆ? ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಈ ದೇಶವನ್ನ ಬ್ರಿಟಿಷರು ಬಿಟ್ಟು ಹೋಗುವಂತಹ ಸಂದರ್ಭದಲ್ಲಿ ಮತೀಯ ಆಧಾರದಲ್ಲಿ ಈ ದೇಶವನ್ನು ವಿಭಜನೆ ಮಾಡಿದರು. ಮತೀಯ ಆಧಾರದಲ್ಲಿ ವಿಭಜನೆ ಮಾಡಿರುವಂತದ್ದು ಇಂಡಿಯನ್ ಇಂಡಿಪೆಂಡೆನ್ಸ್ ಆಕ್ಟ್ ಅನ್ನು ತೆಗೆದು ಓದಿದ್ರೆ ಬಹಳ ಸ್ಪಷ್ಟವಾದಂತಹ ಶಬ್ದಗಳಲ್ಲಿದೆ. ಮುಸಲ್ಮಾನರಿಗೆ ಪಾಕಿಸ್ತಾನ, ಹಿಂದೂಗಳಿಗೆ ಹಿಂದೂಸ್ತಾನ ಅನ್ನುವಂತ ಘೋಷಣೆಯನ್ನ ಮಾಡಿ ಈ ದೇಶವನ್ನು ವಿಭಜನೆ ಮಾಡಿದ್ರು. ಭಾರತದಲ್ಲಿ ಹಿಂದೂ ಸಾರ್ವಭೌಮತೆ ಆಗಬೇಕಿತ್ತು, ಆದರೆ ಈ ಕಾಂಗ್ರೆಸ್ ತನ್ನ ವೋಟ್ ಬ್ಯಾಂಕ್ ಅನ್ನ ಬಲಪಡಿಸುವುದಕ್ಕಾಗಿ ಮುಸಲ್ಮಾನರನ್ನ ಮುದ್ದು ಮಾಡ್ತಾ ಮಾಡ್ತಾ ಕಳೆದ ಎಪ್ಪತ್ತೈದು ವರ್ಷದಲ್ಲಿ ದೇಶದಲ್ಲಿ ಏಳು ಪ್ರತಿಶತ ಇದ್ದಂತಹ ಮುಸಲ್ಮಾನರು ಇವತ್ತು ಇಪ್ಪತ್ತು ಇಪ್ಪತ್ನಾಲ್ಕು ಪ್ರತಿಶತ ಮುಸಲ್ಮಾನರು ಈ ದೇಶದಲ್ಲಿ ಬೆಳೆದು, ಪಾಕಿಸ್ತಾನದಲ್ಲಿ ನಮ್ಮ ಸ್ಥಿತಿಗತಿ ಏನಿದೆ? ಇಪ್ಪತ್ತೆಂಟು ಪ್ರತಿಶತ ಇದ್ದಂತಹ ಹಿಂದೂ ಸಮಾಜ ಇವತ್ತು ಝೀರೋ ಪಾಯಿಂಟ್ ಟೂ ಪರ್ಸೆಂಟ್, ಬೆರಳೆಣಿಕೆ ಒಂದು ನಾಲ್ಕು ನಲವತ್ತೈವತ್ತು ಲಕ್ಷ ಜನ ಅಷ್ಟೇ ಮುಸಲ್ಮಾನರು ಇವತ್ತು ಪಾಕಿಸ್ತಾನದ ಒಳಗಡೆ ಉಳ್ಕೊಂಡಿದ್ದಾರೆ. ಇದು ಪಾಕಿಸ್ತಾನದ ಸ್ಥಿತಿ. ಬಾಂಗ್ಲಾದೇಶದ ಮೊನ್ನೆ ನಡೆದಂತಹ ಘಟನೆ ತಮಗೆಲ್ಲ ಗೊತ್ತಿದೆ. ನಿನ್ನೆ ಸುಮ್ಮನೆ ಒಂದು ನ್ಯೂಸ್ ಚಾನೆಲ್ ಅಲ್ಲಿ ನೋಡ್ತಾ ಇರಬೇಕಿದ್ರೆ ಜನರಲ್ ವಿ ಕೆ ಸಿಂಗ್ ಅವರೊಂದು ಇಂಟರ್ವ್ಯೂ ಅನ್ನು ಗಮನಿಸ್ತಾ ಇದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಬಾಂಗ್ಲಾ ವಿಮೋಚನೆಯ ಯುದ್ಧದಲ್ಲಿ ವಿ ಕೆ ಸಿಂಗ್ ಅವರು ಭಾಗವಹಿಸಿದ್ರು.
ಭಾರತದ ಸೇನೆ ಗೆದ್ದ ತಕ್ಷಣ ಅವರು ಪಾಕಿಸ್ತಾನ ಆ ಬಾಂಗ್ಲಾದೇಶವನ್ನು ಪ್ರವೇಶ ಮಾಡುವಾಗ ಒಂದು ಮುರುಕಲು ಕಟ್ಟಡವನ್ನು ನೋಡ್ತಾರೆ. ಆ ಮುರುಕಲು ಕಟ್ಟಡ ಒಳಗೆ ಜನರಲ್ ವಿ ಕೆ ಸಿಂಗ್ ಪ್ರವೇಶ ಮಾಡಬೇಕು. ಅಷ್ಟರಲ್ಲಿ ಮೂರು ಜನ ಪಾಕಿಸ್ತಾನಿ ಸೈನಿಕರು ಎದುರಾಗ್ತಾರೆ. ಆದ್ರೆ ಅಷ್ಟರಲ್ಲಿ ಅವರ ಸೇನೆ ಸೋತ ಕಾರಣ ಅವರು ಸರೆಂಡರ್ ಆದ್ರು. ಸರೆಂಡರ್ ಆದ ತಕ್ಷಣ ಅವರನ್ನು ಬಂಧನಕ್ಕೆ, ಅವರನ್ನು ವಶಕ್ಕೆ ಪಡೆದುಕೊಂಡಂತ ಜನರಲ್ ವಿ ಕೆ ಸಿಂಗ್ ಅವರು ಮುಂದೆ ಹೋಗ್ತಾರೆ. ಆ ಕೋಣೆಯ ಒಳಗಡೆ ಮುನ್ನೂರು ಹೆಣ್ಣು ಮಕ್ಕಳು ಪತ್ತೆ ಆಗ್ತಾರೆ. ಮುನ್ನೂರು ಹೆಣ್ಣು ಮಕ್ಕಳು, ಹಿಂದೂ ಹೆಣ್ಣು ಮಕ್ಕಳು. ಜನರಲ್ ವಿ ಕೆ ಸಿಂಗ್ ಬರೀತಾರೆ, ಒಬ್ಬಳೇ ಒಬ್ಬ ಹಿಂದೂ ಹೆಣ್ಣು ಮಗಳ ಮೈ ಮೇಲೆ ಬಟ್ಟೆ ಇರಲಿಲ್ಲ, ಬತ್ತಲೆಯಾಗಿ ಕೂಡಿ ಹಾಕಿದ್ದಾರೆ. ತಿಂಗಳಾನುಗಟ್ಟಲೆ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ನಡೆದಿದೆ. ವಿ ಕೆ ಸಿಂಗ್ ಹೇಳ್ತಾರೆ, ಏಳು ಸಾವಿರಕ್ಕೂ ಅಧಿಕ ಈ ರೀತಿಯ ಕಾನ್ಸಂಟ್ರೇಷನ್ ಕ್ಯಾಂಪ್ಗಳನ್ನ ಆವತ್ತು ಪಾಕಿಸ್ತಾನ ಚಲಾಯಿಸಿತ್ತು. ಕನಿಷ್ಠ ಐದರಿಂದ ಆರು ಲಕ್ಷ ಹೆಣ್ಣು ಮಕ್ಕಳು ಈ ಕಾನ್ಸಂಟ್ರೇಷನ್ ಕ್ಯಾಂಪ್ಗಳಲ್ಲಿ ನಿರಂತರವಾದಂತಹ ಅತ್ಯಾಚಾರಕ್ಕೆ ಒಳಗಾಗಿದ್ರು. ಮೂವತ್ತ ಮೂರು ಲಕ್ಷ ಹಿಂದೂಗಳ ಮಾರಣ ಹೋಮ ಆಗಿದೆ. ಮೂವತ್ತ ಮೂರು ಲಕ್ಷ ಹಿಂದೂಗಳ ಮಾರಣ ಹೋಮ. ಇವತ್ತು ಮನೆಗೆ ಚಿಕನ್ ಮಟನ್ ತೆಗೆದುಕೊಂಡು ಹೋಗ್ತಾ ಇರುವಂತಹ ಈ ಹಿಂದೂ ಸಮಾಜ ಏನ್ ನಾವು ನೋಡ್ತಾ ಇದ್ದೀವಿ, ಇವರಿಗೆ ನಾವು ಯಾವ ಕಾರಣಕ್ಕೋಸ್ಕರ ಇಲ್ಲಿ ಬಾಯಿ ಬಾಡ್ಕೊಳ್ತಾ ಇದ್ದೀವಿ, ಯಾವ ಕಾರಣಕ್ಕೋಸ್ಕರ ಇಲ್ಲಿ ಸಭೆ ಸೇರಿದ್ದೀವಿ ಅನ್ನುವಂತ ಪ್ರಜ್ಞೆ ಇಲ್ಲ. ಆದ್ರೆ ನಾಳೆ ಏನಾದ್ರೂ ಈ ನೆಲದಲ್ಲಿ ಆ ರೀತಿಯ ಸಿವಿಲ್ ವಾರ್ಗಳಾದ್ರೆ ಯಾರು ಜಾಗರಣ ವೇದಿಕೆಯ ಕಾರ್ಯಕರ್ತ ಸಾಯೋದಿಲ್ಲ, ನಾವೆಲ್ಲದಕ್ಕೂ ಸಿದ್ಧ ಇದ್ದೀವಿ. ಸಾಯುವವರು ಯಾರು ಕೇಳಿದ್ರೆ ಈ ರೀತಿಯ ರಾಷ್ಟ್ರೀಯ ವಿಚಾರಗಳಿಂದ ಮುಖ ತಿರುಗಿಸಿಕೊಂಡು ಓಡಾಡುತ್ತಾ ಇರುವಂತ ಆ ಹಿಂದೂ ಸಮಾಜವೇ ಮೊದಲು ಈ ದಾಳಿಗೆ ಗುರಿಯಾಗುತ್ತೆ. ಹಾಗಾಗಿ ಎಚ್ಚೆತ್ತುಕೊಳ್ಳಿ ಅನ್ನುವಂತ ಮಾತನ್ನ ಈ ವೇದಿಕೆಯ ಮೂಲಕ ಹೇಳೋದಕ್ಕೆ ಬಯಸ್ತೀನಿ. ಇಡೀ ಸಮಾಜವನ್ನ ಜಾಗೃತಗೊಳಿಸುವಂತ ಅನಿವಾರ್ಯತೆ ಇದೆ. ಬಾಂಗ್ಲಾದೇಶದಲ್ಲಿ ಯಾರೂ ಊಹೆ ಮಾಡಿರಲಿಲ್ಲ, ಒಂದು ವಾರದ ಹಿಂದೆ ಯಾರೂ ಊಹೆ ಮಾಡಿರಲಿಲ್ಲ ನಾಳೆ ದಿನ ಸರ್ಕಾರ ಮುಗಿಸಿ ಮುಗಿಸಿ ಬೀಳುತ್ತೆ, ಹಸೀನಾ ದೇಶ ಬಿಡ್ತಾಳೆ, ಹಿಂದೂ ಸಮಾಜದ ಮನೆ ಮನೆಗೆ ನುಗ್ಗಿ ಅತ್ಯಾಚಾರ ಆಗತ್ತೆ ಅಂತ ಯಾರೂ ಊಹಿಸಿರ್ಲಿಲ್ಲ. ಅತ್ಯಂತ ದುರ್ದೈವದ ಸಂಗತಿ ಮೊನ್ನೆ ನಾನು ನೋಡ್ತಾ ಇದ್ದೆ, ಚಟ್ಗಾಂವ್ ಇಲಾಖೆಯಲ್ಲಿ ಒಂದು ಹೆಣ್ಣು ಹಿಂದೂ ಹೆಣ್ಣು ಮಗಳನ್ನ ಇಂಟರ್ವ್ಯೂ ಮಾಡುವಾಗ ಅವಳು ಹೇಳ್ತಾಳೆ, ರಾತ್ರಿ ಹೊತ್ತಿನಲ್ಲಿ ಮನೆಗೆ ಮೂವತ್ತಾರು ನಲವತ್ತು ಜನರ ಒಂದು ದೊಡ್ಡ ಗುಂಪು ನಮ್ಮ ಮನೆಯ ಮೇಲೆ ದಾಳಿ ಮಾಡಿತು. ಸೆಕೆಂಡ್ ಪಿ ಯು ಸಿ ಓದ್ತಾ ಇದ್ದಂತಹ ಮಗಳು ಮನೆಯಲ್ಲಿದ್ದಾಳೆ. ಆ ಮಗಳನ್ನ ಮೊದಲೇ ಗುರುತಿಸಿದಂತ ಯಾರೋ ಒಬ್ಬ ಕರ್ಕೊಂಡು ಬಂದಿದ್ದಾನೆ ಮೂವತ್ತು ನಲವತ್ತು ಜನರನ್ನ. ಕೈಯಲ್ಲಿ ಬಂದೂಕಿದೆ, ತಲವಾರಿದೆ, ಏನ್ ಮಾಡ್ಬೇಕು? ಎಲ್ಲರೂ ಕೂಡ ಮಗಳಿದ್ದಂತಹ ಕೋಣೆಗೆ ನುಗ್ಗಿದಾಗ ಆ ತಾಯಿ ಬಾಯಿ ಬಡ್ಕೊಳ್ಳೋದ್ರೆ ಹೇಳ್ತಾರೆ, ಒಬ್ಬೊಬ್ಬರಾಗಿ ಹೋಗಿ, ಅವಳು ಸಣ್ಣ ಮಗು, ಒಬ್ಬೊಬ್ಬರಾಗಿ ಹೋಗಿ ಅಂತ ಹೇಳಿ ಅವರ ಕಾಲಿಗೆ ಬೀಳುವಂತ ಸ್ಥಿತಿ ಇವತ್ತು ಬಾಂಗ್ಲಾದೇಶದ ಹಿಂದೂಗಳ ಕಣ್ಣ ಮುಂದೆ ಇದೆ. ಈ ಸ್ಥಿತಿ ನಮ್ಮ ಊರಿನಲ್ಲಿ ಬರಬಾರದು ಅಂತಾದ್ರೆ ಈ ಮತಾಂಧ ಶಕ್ತಿಗಳನ್ನ, ಈ ರಾಕ್ಷಸಿ ಪ್ರವೃತ್ತಿಯ ಶಕ್ತಿಗಳನ್ನ, ಇವುಗಳನ್ನ ಮೊಳಕೆಯಲ್ಲೇ ಚಿವುಟಬೇಕು. ಅದಕ್ಕಾಗಿ ಹಿಂದೂಗಳ ಸಂಘಟಿತ ಹೋರಾಟ ಈ ಮಣ್ಣಿನಲ್ಲಿ ನಡೆಯಬೇಕು. ಈ ಸಮಾಜಕ್ಕೆ ತಾನು ಯಾರು ಅನ್ನುವಂತ ಪರಿಜ್ಞಾನ ಬೇಕು. ರಕ್ತದ ಪರಿಚಯ ಇಲ್ಲದಂತ ಹಿಂದೂ ಸಮಾಜ ಹೆಚ್ಚು ಕಾಲ ಬಾಳೋದಕ್ಕೆ ಸಾಧ್ಯ ಇಲ್ಲ.
ಸತ್ತು ಮಲಗುತ್ತ ನೆತ್ತರಿತ್ತರು ಎನಿತು ಸಾಸಿರ ಯೋಧರು, ತಮ್ಮ ನೆಲದಲ್ಲಿ ಹೆಮ್ಮೆ ಛಲದಲ್ಲಿ ಮಾತೆಗರ್ಪಿತರಾದರು. ಅತ್ತ ಹೆಣ್ಣಿನ ಕಣ್ಣ ನೀರಿದೆ, ಹೆತ್ತ ಒಡಲದು ಚೀರಿದೆ, ಸುರಿದ ನೆತ್ತರ ಸೇಡಿಗುತ್ತರ ನೀಡಿರೆನ್ನುತ್ತಾ ನರಳಿದೆ ಅಂತ ಹೇಳಿದರೆ, ಆ ಎಲ್ಲ ಸೇಡಿನ ಉತ್ತರಕ್ಕಾಗಿ ಹಿಂದೂ ಸಮಾಜ ಸಿದ್ಧವಾಗಬೇಕು. ನಾಳೆಯ ದಿನ ಹಿಂದೂ ಸಮಾಜದ ವಿರುದ್ಧ ಯಾವನೇ ಒಬ್ಬ ರಸ್ತೆಗೆ ಇಳಿದು ಪ್ರತಿಭಟನೆ ಮಾಡ್ತಾನೆ, ಪ್ಯಾಲೆಸ್ತೈನ್ನ ಧ್ವಜವನ್ನು ಹಾರಿಸ್ತಾನೆ, ಹಿಂದೂ ವಿರೋಧಿ ಹೇಳಿಕೆಗಳನ್ನು ಕೊಡ್ತಾನಂತಾದ್ರೆ ಮರುದಿನದ ಸೂರ್ಯನನ್ನು ನಾನು ನೋಡೋದಿಲ್ಲ ಅನ್ನುವಂಥ ಪರಿಜ್ಞಾನ ಅವನಿಗೆ ಬೇಕು. ಆ ರೀತಿಯ ಹೋರಾಟಕ್ಕೆ ಬಾಗಲಕೋಟೆ ಹಿಂದೂ ಸಮಾಜ ಸಿದ್ಧ ಆಗಬೇಕು. ಆ ರೀತಿಯ ಹೋರಾಟ. ನನ್ನ ನಾಳೆ ಏನು ಅನ್ನೋದರ ಬಗ್ಗೆ ಅವನು ಯೋಚನೆ ಮಾಡಬೇಕು. ನಾನು ಬದುಕಬೇಕಾಗಿರೋದು ಹಿಂದೂ ಸಮಾಜದ ಮಧ್ಯದಲ್ಲಿ. ಈ ರೀತಿಯ ಹುಚ್ಚಾಟಗಳನ್ನ ಮಾಡಿ, ಈ ರೀತಿಯ ಕೊಬ್ಬು ಪ್ರದರ್ಶನವನ್ನು ಮಾಡಿ ನಾನು ಹೆಚ್ಚು ದಿನ ಬದುಕೋದಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತ ವಾತಾವರಣ ಬಾಗಲಕೋಟೆಯಲ್ಲಿ ನಿರ್ಮಾಣ ಆಗದೆ ಹೋದ್ರೆ ನಾಳೆ ಪ್ಯಾಲೆಸ್ತೈನ್ನ ಧ್ವಜ ಕೂಡ ಹಾರತ್ತೆ, ಪಾಕಿಸ್ತಾನದ ಧ್ವಜ ಕೂಡ ಹಾರತ್ತೆ. ಬಹಿರಂಗವಾಗಿ ಬಾಂಗ್ಲಾದೇಶದಂತ ಸ್ಥಿತಿ ನಮ್ಮ ನೆಲದಲ್ಲೂ ಕೂಡ ನಿರ್ಮಾಣ ಆಗತ್ತೆ. ಇದನ್ನು ನಮ್ಮ ಸಮಾಜ ಅರಿತುಕೊಳ್ಬೇಕು. ಬಹಳ ದೀರ್ಘವಾದಂತ
ಹಾ ಬರಕನ ಹೇಳ.
ಬಹಳ ದೀರ್ಘವಾದಂತ ಭಾಷಣವನ್ನು ನಾನು ಮಾಡೋದಿಲ್ಲ. ಈ ಸಭೆಯಲ್ಲಿ ನಮ್ಮ ಆಗ್ರಹ ಬಹಳ ಸ್ಪಷ್ಟ ಇದೆ. ಪೊಲೀಸ್ ಇಲಾಖೆಗೆ ನಮ್ಮ ಆಗ್ರಹ ಬಹಳ ಸ್ಪಷ್ಟ ಇದೆ. ಏನು ಪ್ಯಾಲೆಸ್ತೈನ್ನ ಧ್ವಜವನ್ನು ಪ್ರದರ್ಶನ ಮಾಡಿದ್ದಾರೆ, ಯಾರು ಪಾಕಿಸ್ತಾನದ ಸ್ಟೇಟಸ್ಗಳನ್ನ ಹಾಕೊಳ್ತಾ ಇದ್ದಾರೆ, ಯಾರು ಸೌದಿ ಅರೇಬಿಯಾದ ಬಾವುಟಗಳನ್ನ ಹಾಕೊಳ್ತಾ ಇದ್ದಾರೆ, ಆ ಎಲ್ಲ ಯುವಕರನ್ನ ಮತ್ತೆ ಮರು ತನಿಖೆಗೆ ಒಳಪಡಿಸಿ ಅವರ ಹಿಂದೆ ಯಾರಿದ್ದಾರೆ, ಅವರು ಯಾವ ಸಂಘಟನೆಗೆ ಸೇರಿದವರು, ಅವರಿಗೆ ಫಂಡ್ ಮಾಡ್ತಾ ಇರೋರು ಯಾರು, ಯಾರ ಸೂಚನೆ ಮೇರೆಗೆ ಪ್ಯಾಲೆಸ್ತೈನ್ನ ಧ್ವಜವನ್ನು ಹಾರಿಸಲಾಯಿತು, ಈ ಎಲ್ಲ ವಿಚಾರಗಳ ಬಗ್ಗೆ ಕೂಲಂಕಷವಾಗಿ ತನಿಖೆ ಆಗಬೇಕು ಮತ್ತು ಪ್ರತಿಯೊಬ್ಬರ ಮೇಲೆ ದೇಶದ್ರೋಹದ ಪ್ರಕರಣವನ್ನು ದಾಖಲಿಸಬೇಕು ಅನ್ನುವಂಥದ್ದು ಈ ವೇದಿಕೆ ಆಗ್ರಹ ಆಗಿದೆ. ಮತ್ತೊಂದು ಕೇಳಪಟ್ಟೆ, ಎಲ್ಲ ಒಂದು ಕಡೆಯಲ್ಲಿ ಇಲ್ಲಿ ತ್ರೀ ಒನ್ ತ್ರೀ ಅನ್ನುವಂತಹ ಧ್ವಜವನ್ನು ಹಾರಿಸಿದ್ದಾರೆ. ಏನು ತ್ರೀ ಒನ್ ತ್ರೀ? ನಮ್ಮಲ್ಲಿ ಬಹಳ ಜನರಿಗೆ ಪ್ರಶ್ನೆ ತಲೆಯಲ್ಲಿ ಇದೇನು ತ್ರೀ ಒನ್ ತ್ರೀ ಅಂದ್ರೆ ಏನಪ್ಪಾ, ಏನು ಏನಿರ್ಬೋದು? ಪ್ರವಾದಿ ಮಹಮ್ಮದರ ಜೀವನದಲ್ಲಿ ನಡೆದಂತ ಮೊದಲ ಯುದ್ಧ ಬದ್ರ್ ಯುದ್ಧ, ಯುದ್ಧ ಬದ್ರ್. ಆ ಬದ್ರನ ಯುದ್ಧದಲ್ಲಿ ಮುನ್ನೂರ ಹದಿಮೂರು ಜನ ಸೇರಿಕೊಂಡು ಒಂದು ಸಾವಿರ ಜನರನ್ನು ಸೋಲಿಸಿದ್ರು ಅನ್ನುವಂಥದ್ದು. ಮುನ್ನೂರ ಹದಿಮೂರು ಜನ ಸೇರಿಸಿಕೊಂಡು ಸೇರಿಕೊಂಡು ಒಂದು ಸಾವಿರ ಜನರನ್ನ ಸೋಲಿಸಿದ್ದಾರೆ ಅನ್ನೋದು ಬದ್ರ್ ಯುದ್ಧದ ವಿಶೇಷತೆ. ಅವರು ನೇರವಾದಂತಹ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ, ನಾವು ಬದ್ರ್ ಯುದ್ಧವನ್ನ ಮಾಡ್ತೀವಿ, ಸಂಖ್ಯೆಯಲ್ಲಿ ಕಡಿಮೆ ಇದ್ರೂ ಕೂಡ ನಿಮ್ಮನ್ನ ಗೆಲ್ಲುತ್ತೀವಿ ಅನ್ನುವಂತ ಸಂದೇಶವನ್ನ ಕೊಡುವುದಕ್ಕೆ ಅವರು ಆ ಧ್ವಜವನ್ನು ಹಾರಿಸ್ತಾ ಇದ್ದಾರೆ. ಈ ಸಮಾಜ ಇದನ್ನ ಇದರ ಕೋಡ್ ವರ್ಡ್ಗಳನ್ನು ಅರಿತುಕೊಳ್ಬೇಕು. ಆದ್ರೆ ಬದ್ರ್ ಯುದ್ಧದ ಕನಸನ್ನ ನೋಡ್ತಾ ಇರುವಂತ ನನ್ನ ಮುಸಲ್ಮಾನ ಬಾಂಧವರಲ್ಲಿ ಈ ನೆಲದ ಮಣ್ಣಿನ ಮಗನಾಗಿ ನಾನು ಒಂದೆರಡು ಯುದ್ಧಗಳನ್ನು ನಿಮ್ಮ ಕಣ್ಣ ಮುಂದೆ ಅದರ ಚಿತ್ರಣವನ್ನು ತೆರೆದಿರುವಂತಹ ಪ್ರಯತ್ನವನ್ನು ಮಾಡ್ತೀವಿ. ಛತ್ರಪತಿ ಶಿವಾಜಿ ಮಹಾರಾಜರು ಪನ್ಹಾಳಗಡದ ಕೋಟೆಯಲ್ಲಿದ್ದಾಗ ಸಿದ್ದಿ ಮಸೂದ್, ಸಿದ್ದಿ ಜೌಹರ್ ಇಡೀ ಕೋಟೆಯನ್ನು ಆಕ್ರಮಿಸಿಕೊಳ್ಳುತ್ತಾರೆ. ಒಂದು ಕಡೆಯಲ್ಲಿ ಮಳೆ ಸುರಿತಾ ಇದೆ. ಪನ್ಹಾಳಗಡದ ಕೋಟೆಯ ಒಳಗಡೆ ಆಹಾರ ಧಾನ್ಯಗಳು ಮುಗಿದು ಹೋಗಿದೆ. ಹೊರಗೆ ಓಡಿ ಹೋಗದೆ ಉಪಾಯ ಇಲ್ಲ. ಆ ಸಂದರ್ಭದಲ್ಲಿ ಕೇವಲ ಆರ್ನೂರು ಜನ ಬೆಂಗಾವಲಿನ ಜೊತೆಗೆ ಶಿವಾಜಿ ಮಹಾರಾಜರು ಕೋಟೆಯಿಂದ ವಿಶಾಲಗಡದ ಕೋಟೆಗೆ ಪಲಾಯನ ಮಾಡ್ತಾರೆ. ಮಾಡುವಂತಹ ಸಂದರ್ಭದಲ್ಲಿ ಅವರ ಜೊತೆಗಿದ್ದಂತ ಬಾಜಿ ಪ್ರಭು ದೇಶಪಾಂಡೆ ಅನ್ನುವಂತ ಒಬ್ಬ ಸೇನಾಧಿಪತಿ ಹೇಳ್ತಾನೆ, ಮಹಾರಾಜರ ಆರ್ನೂರು ಜನ ಕೂಡ ಓಡಿ ಹೋದ್ರೆ ನಾವು ಶತ್ರುಗಳ ಕೈಗೆ ಸಿಕ್ಕಿಬೀಳ್ತೀವಿ, ನೀವು ಮುನ್ನೂರು ಜನರ ಜೊತೆಗೆ ಇಲ್ಲಿಂದ ಓಡ್ ಹೋಗಿ, ಉಳಿದ ಮುನ್ನೂರು ಜನರ ಜೊತೆಗೆ ಹನ್ನೆರಡು ಸಾವಿರ ಬಿಜಾಪುರದ ಸೈನಿಕರನ್ನು ನಾನು ಒಬ್ಬ ಎದುರಿಸ್ತೀನಿ ಅನ್ನುವಂಥ ಮಾತನ್ನ ಬಾಜಿ ಪ್ರಭು ದೇಶಪಾಂಡೆ ಹೇಳ್ತಾನೆ. ಬದರ್ ಯುದ್ಧದಲ್ಲಿ ಮುನ್ನೂರ ಹದಿಮೂರು ಜನ ಇದ್ದಿದ್ದು. ಪನ್ಹಾಳಗಡದ ಪಾವನ ಕಿಂಡಿಯಲ್ಲಿ ಬಾಜಿ ಪ್ರಭು ದೇಶಪಾಂಡೆಯ ಜೊತೆಗೆ ಮರಣ ತಾಂಡವವನ್ನು ಮೊಳಗಿಸಿದವರು ಕೇವಲ ಮುನ್ನೂರು ಜನ ಹಿಂದೂ ಯೋಧರು. ಕೇವಲ ಮುನ್ನೂರು ಜನ ಹಿಂದೂ ಯೋಧರು. ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಐದು ಗಂಟೆಯವರೆಗೆ ವಿಶಾಲಗಡದ ಕೋಟೆಯಿಂದ ಶಿವಾಜಿ ಮಹಾರಾಜರು ಮೂರು ತೋಪನ್ನ ಹಾರಿಸಿ ಸೂಚನೆ ಕೊಡುವವರೆಗೆ ಒಬ್ಬನು ಕೂಡ ತನ್ನ ಕತ್ತಿಯನ್ನು ಕೆಳಗಿಡೋದಿಲ್ಲ. ಆ ಸಿದ್ದಿ ಜೌಹರನ ಸಾವಿರ ಸಾವಿರ ಸಣ್ಣ ಸೈನ್ಯವನ್ನ ಅವರನ್ನ ಗೆಲ್ಲುವಂತ ಕೆಲಸವನ್ನ ಆವತ್ತು ಬಾಜಿ ಪ್ರಭು ದೇಶಪಾಂಡೆಯ ನೇತೃತ್ವದಲ್ಲಿ ಪನ್ಹಾಳಗಡದ ಕೋಟೆಯಲ್ಲಿ ಮಾಡಿದರು. ಇವತ್ತಿಗೆ ಹೇಳ್ತಾರೆ ಬಾಜಿ ಪ್ರಭು ದೇಶಪಾಂಡೆಯ ಕಥೆಯನ್ನು ಹೇಳ್ತಾ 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 ಹೇಳ್ತಾರೆ. ಇವತ್ತಿಗೂ ಕೂಡ ಪನ್ಹಾಳಗಡದ ಕೋಟೆಯಲ್ಲಿ ಮಣ್ಣಿಗೆ ನೀರನ್ನು ಹಾಕಿದ್ರೆ ಬಾಜಿ ಪ್ರಭು ದೇಶಪಾಂಡೆಯ ರಕ್ತ ಹರಿಯುತ್ತೆ. ಇವತ್ತಿಗೂ ಕೂಡ ಪನ್ಹಾಳಗಡ ಕೋಟೆಯ ಮಣ್ಣಿನಲ್ಲಿ ಅವರ ಬಲಿದಾನದ ಸುಗಂಧ ಇದೆ. ಇವತ್ತಿಗೂ ಅಲ್ಲಿನ ಕಲ್ಲುಗಳಿಗೆ ಒಂದೊಂದು ಕಿವಿಯನ್ನು ಕೊಟ್ರೆ ಅದರಲ್ಲಿ ಹರ ಹರ ಮಹಾದೇವ್ ಅನ್ನುವಂತ ರಣಘೋಷಗಳು ಕೇಳಿ ಬರ್ತವೆ ಅನ್ನುವಂಥ ಮಾತನ್ನ ಹೇಳ್ತಾರೆ. ಹಾಗಾಗಿ ಬದ್ರ ಯುದ್ಧದ ಬೆದರಿಕೆಯನ್ನು ನಮಗೆ ಒಡ್ಡಬೇಡಿ. ಇನ್ನು ಮುಂದೆ ಹೋಗಿ ಹೇಳೋದಾದ್ರೆ, ಇತ್ತೀಚೆಗೆ ಸಾವಿರದ ಎಂಟುನೂರ ತೊಂಬತ್ತ ಎರಡು ತೊಂಬತ್ತ ಮೂರರ ಆಸುಪಾಸಿನಲ್ಲಿ ಅಫ್ಘಾನಿಸ್ತಾನದ ಸೇನೆ ನಮ್ಮ ಭಾರತದ ಗಡಿಯನ್ನ ದಾಟಿ ಮುನ್ನುಗ್ಗಬೇಕು ಅಂತ ಹೊರಟಾಗ ಕೇವಲ ಇಪ್ಪತ್ತೊಂದು ಜನ ಸಿಖ್ ಯೋಧರು, ಕೇವಲ ಇಪ್ಪತ್ತೊಂದು ಜನ ಸಿಖ್ ಯೋಧರು ಸಾರಾಗಡಿಯ ಕೋಟೆಯಲ್ಲಿ ಹತ್ತು ಸಾವಿರ ಅಫ್ಘಾನಿಸ್ತಾನಿಗಳ ಜೊತೆ ಹೋರಾಟವನ್ನು ಮಾಡುವಂತಹ ಕೆಲಸವನ್ನು ಮಾಡಿದ್ರು. ಅದು ಅಕ್ಷಯ್ ಕುಮಾರ್ ಇತ್ತೀಚೆಗೆ ಕೇಸರಿ ಎನ್ನುವಂತ ಚಿತ್ರದ ಮೂಲಕ ಆ ಕಥೆಯನ್ನು ಪ್ರಸ್ತುತಪಡಿಸಿದ್ದಾರೆ. ಅವ್ರು ಹೇಳ್ತಾರೆ, ತಲವಾರೋಂ ಪೇ ಸರ್ವಾರ ದಿಯೇ ಅಂಗಾರೋ ಮೇ ಜಿಸ್ಮ್ ಜಲಾಯೆ ತಬ್ ಕಹೀ ಜಾಕೆ ಹಮ್ನೆ ಸರ್ ಪೇ ಏ ಕೇಸರಿ ರಂಗ್ ಸಜಾಯೆ ಅನ್ನುವಂತ ಮಾತನ್ನ ಹೇಳ್ತಾರೆ. ಸುಮ್ಮನೆ ಕೇಸರಿ ತೊಟ್ಟಿದ್ದಲ್ಲ, ಈ ರೀತಿಯ ಬಲಿದಾನದ ಸಾವಿರ ಸಾವಿರ ಕಥೆಗಳ ಹಿನ್ನೆಲೆಯಲ್ಲಿ ಈ ಕೇಸರಿಯನ್ನು ತೊಟ್ಟಿದ್ದೇವೆ. ಒಂದು ಸಾರಾಗಡಿಯ ಕೋಟೆಯ ಯುದ್ಧ, ಒಂದು ಪನ್ನಹಾಳಗಡದ ಕೋಟೆಯ ಯುದ್ಧ, ಒಂದು ರಾಮ್ಶೇಡ್ ಕೋಟೆಯ ಯುದ್ಧ. ಈ ಯುದ್ಧಗಳು ಹಿಂದೂಗಳ ಪರಾಕ್ರಮದ ಪ್ರತೀಕವಾಗಿದೆ ಅಂತ. ಇಲ್ಲೇ ಪಕ್ಕದಲ್ಲಿ, ಚಿತ್ರದುರ್ಗದ ಪಕ್ಕದಲ್ಲಿ ಒಂದು ದೊಡ್ಡೇರಿಯ ಕೋಟೆ ಇದೆ. ದೊಡ್ಡೇರಿಯ ಕೋಟೆ.
ದೊಡ್ಡೇರಿಯ ಕೋಟೆಯ ಒಳಗಡೆ ಕಾಸಿಂ ಖಾನ್ ಮತ್ತವನ ಸೇನೆ ಪೂರ್ತಿಯಾಗಿ ಆ ಕೋಟೆಯ ಒಳಗಡೆ ಸಿಕ್ಕಿ ಬೀಳುತ್ತೆ. ಸಂತಾಜಿ ಘೋರ್ಪಡೆ ಅನ್ನುವಂತ ಮರಾಠ ಯೋಧ ಆ ಕೋಟೆಗೆ ಮುತ್ತಿಗೆಯನ್ನು ಹಾಕುವಂತ ಕೆಲಸವನ್ನು ಮಾಡಿದ. ಎಂತ ಭಯಾನಕ ಸ್ಥಿತಿ ನಿರ್ಮಾಣ ಆಯಿತು ಅಂತ ಕೇಳಿದ್ರೆ, ಒಳಗಿದ್ದಂತ ಮೊಘಲರು ತಮ್ಮ ಕುದುರೆಗಳನ್ನ ತಾವೇ ಕೊಂದು ತಿನ್ನುವಂತ ಸ್ಥಿತಿ ನಿರ್ಮಾಣ ಆಯಿತು. ಆ ಸ್ಥಿತಿಯನ್ನು ನೋಡೋದಿಕ್ಕಾಗದೆ ಕಾಸಿಂ ಖಾನ್ ಅಂತ ಮೊಘಲ್ ಸರ್ದಾರ ಸೂಸೈಡ್ ಮಾಡ್ಕೊಳ್ತಾನೆ, ಕೋಟೆಯ ಒಳಗಡೆ ಆತ್ಮಹತ್ಯೆಯನ್ನು ಮಾಡಿಕೊಳ್ತಾನೆ. ಆ ರೀತಿಯ ಪರಾಕ್ರಮವನ್ನು ಹಿಂದೂ ಸಮಾಜ ಹಿಂದೆ ಕೂಡ ತೋರಿಸಿದೆ, ಇವತ್ತಿಗೂ ಕೂಡ ತೋರಿಸುವಂತ ಶಕ್ತಿ ನಮ್ಮ ಸಮಾಜಕ್ಕಿದೆ. ಆದರೆ ಈ ಸಮಾಜ ಹಸಿವಡಗಲಿ, ತೃಷ ಹಿಂಗಲಿ, ಅಜ್ಞಾನದ ಪೊರೆ ಹರಿಯಲಿ, ರೋಗ ರೂಢಿಗೊದಗಲಿ, ಅವಸಾನ ಸುತರೆ ಮಗಿದು ಕರ್ತವ್ಯ ಪಣ ಅಂತ ಹೇಳಿ ರಾಷ್ಟ್ರದ ಉನ್ನತಿಗಾಗಿ, ವಿಶ್ವದ ಕಲ್ಯಾಣಕ್ಕಾಗಿ ಕೆಲಸವನ್ನು ಮಾಡುವಂತ ಸಮಾಜ ಹಿಂದೂ ಸಮಾಜ. ಆ ಹಿಂದೂ ಸಮಾಜವನ್ನ ಅದರ ಇನ್ನೊಂದು ಸ್ವರೂಪವನ್ನು ನೋಡುವಂತ ಧೈರ್ಯವನ್ನು ನೀವು ಪ್ರದರ್ಶನ ಮಾಡಬೇಡಿ ಅನ್ನುವಂತ ಎಚ್ಚರಿಕೆಯನ್ನು ಕೊಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಬೋಲೋ ನಮಃ ಪಾರ್ವತಿ ಪತಯೇ ಹರ ಹರ.